Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳ ಪಟ್ಟಣದ ಶ್ರೀ ಬನಶಂಕರಿ ಪತ್ತಿನ ಸಹಕಾರಿ ಸಂಘದ ಬೆಳ್ಳಿ ಹಬ್ಬ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕರಾದ ಎಎಸ್ ಪಾಟೀಲ್ ನಡಹಳ್ಳಿಯವರು, ಹದಿನೇಳನೇ ಶತಮಾನದಲ್ಲಿ ವಿಶ್ವದ ಅತ್ಯಂತ ಹೆಚ್ಚು ಜಿಡಿಪಿ ಹೊಂದಿದ್ದ ರಾಷ್ಟ್ರ ಭಾರತ. ಆದರೆ ಕಾಲಾನುಕ್ರಮದಲ್ಲಿ ಹೆಚ್ಚಾದ ಜಾತಿ ವ್ಯವಸ್ಥೆಯಿಂದ ದೇಶದ ಆರ್ಥಿಕ ಅವನತಿಯಾಗಿತ್ತು ಎಂಬುದನ್ನು ನಾವೆಲ್ಲ ಮರೆಯಬಾರದು ಎಂದು ಹೇಳಿದರು.
ಬ್ಯಾಂಕ್ ಕೆಲಸ ಮಾಡ್ತದೆ. ಅದಕ್ಕೆ ಈ ಸಮಾಜದಲ್ಲಿರ್ತಕ್ಕಂಥ ಬಹುಶಃ ಬ್ಯಾಂಕ್ ಅಂದ್ರೆ ಒಂದು ದೇವಾಂಗ ಸಮಾಜಕ್ಕಷ್ಟೇ ಸೀಮಿತವಾಗಿರಲ್ಲ, ಬೇರೆ ಯಾರು ಕೂಡ ಕೊಡಬೋದಾ ಡಿಪಾಸಿಟ್ ಇನ್ಸ್ಟಿಟ್ಯೂಷನ್ಗೆ? ಅದಕ್ಕೆ ಈಗ ನಮ್ಮ ದೇಶದ ದುರ್ದೈವನೋ ಗೊತ್ತಿಲ್ಲ, ಎಲ್ಲದಕ್ಕೂ ಜಾತಿ ಅಲ್ವಾ? ನಾವು ಹದಿನೇಳನೇ ಶತಮಾನದಲ್ಲಿ ಗಮನದಾಗಿರಲಿ, ಹದಿನೇಳನೇ ಶತಮಾನದಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ರಾಷ್ಟ್ರ ಯಾವುದು ಅಂದ್ರೆ ಭಾರತ. ಇಪ್ಪತ್ತು ಮೂರು ಪರ್ಸೆಂಟ್ ಜಗತ್ತಿನ ಜಿ ಡಿ ಪಿ ನಮ್ಮ ದೇಶದಿಂದ ಕಾಂಟ್ರಿಬ್ಯೂಟ್ ಆಗ್ತಿತ್ತು. ದುರ್ದೈವ, ನಾವು ಭಾರತೀಯರಂತ ಹೇಳ್ಕೊಳ್ಳೇ ಇಲ್ಲ, ನಾವೆಲ್ಲದಕ್ಕೂ ಒಂದು ಜಾತಿ ಬಂದಿಟ್ಬಿಡ್ತೀವಿ. ಇತ್ತೀಚೆಗಂತೂ ಅತಿಯಾಗ್ಬಿಡೋದು. ನಾವ್ ಯಾರು ಕೂಡ ಹಿಂದೂಗಳಂತ ಹೇಳೋದೇ ಇಲ್ಲ. ಯಾರೇ ಕೇಳಿದ್ರೆ ನಾನು ನೇಕಾರನು, ನಾನು ಲಿಂಗಾಯತರವನು, ನಾನು ಒಕ್ಕಲಿಗರವನು, ಇಲ್ಲ ನಾನು ಬಡಿಗೆರವನು, ಇದನ್ನ ಹೇಳ್ತೀವಿ ವಿನ ನಾವೆಲ್ಲ ಹಿಂದೂಗಳು ಅಥವಾ ಭಾರತೀಯರು ಅಂತ ಒಗ್ಗಟ್ಟಾಗಿ ಒಂದಾಗಿ ಇರುವಂತ ವ್ಯವಸ್ಥೆ ಇಲ್ಲಕ್ಕೆ ಶ್ರೀಮಂತವಾಗಿರ್ತಕ್ಕಂಥ ನಮ್ಮ ದೇಶ ಹದಿನೇಳನೇ ಶತಮಾನದಲ್ಲಿ ಏನು ಶ್ರೀಮಂತ ಆಗಿತ್ತು, ಅದು ದರಿದ್ರ ದೇಶ ಆಯಿತು. ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ನಮ್ಗೆ ತಿನ್ಲಿಕ್ಕೂ ಕೂಡ ಅನ್ನ ಇರಲಿಲ್ಲ. ಈಗ ಜಗತ್ತಿನ ಅರ್ಧ ದೇ ಅರ್ಧ ಜಗತ್ತಿನ ಅನ್ನ ಹಾಕುವಷ್ಟು ನಮ್ಮ ರೈತರು ಬೆಳೀತಾ ಇದ್ದೀವಿ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ. ನಾವು ವಿದ್ಯಾವಂತರು ಅಂತೀವಿ, ಬುದ್ಧಿವಂತರು ಅಂತಂತೀವಿ, ಆದ್ರೆ ಈ ಸಂಕುಚಿತ ಮನೋಭಾವನೆಯಿಂದ ಹೊರಗೆ ಬಂದು ನಮ್ಮ ನಮ್ಮ ಸಮಾಜಗಳಲ್ಲಿರುವಂತ ಬಡವರನ್ನ ಮೇಲೆತ್ತೋದಕ್ಕೆ ನಮ್ಮಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ? ನಮ್ಮ ಮನೆ ಅಕ್ಕಪಕ್ಕದವನು, ನನ್ನ ಸಮಾಜದವನು, ನನ್ನ ಕುಟುಂಬದ ಹತ್ರ ಇರೋನು, ನನ್ನ ಮನೇಲಿ ಕೆಲಸ ಮಾಡ್ತಾ ಇರೋನು, ನನ್ನ ಮನೆ ನನಗೆ ಅತಿ ಹತ್ತಿರವಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ನಾನು ಹೇಗೆ ಮೇಲೆತ್ತೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ನಾವು ಜಗತ್ತಿನಲ್ಲಿ ಒಂದು ದೊಡ್ಡ ಶ್ರೀಮಂತ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಆ ದಿಸೆಯಲ್ಲಿ
ಪಟ್ಟಣದ ರಾಘವೇಂದ್ರ ಮಂಗಲ ಭವನದಲ್ಲಿ ಶ್ರೀ ಬನಶಂಕರಿ ಪತ್ತಿನ ಸಹಕಾರಿ ಸಂಘದ ರಜತ ಮಹೋತ್ಸವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಹಕಾರಿ ರಂಗದಲ್ಲಿ ಬಡವರನ್ನು ಮೇಲೆತ್ತಲು ಎಷ್ಟು ಸಾಧ್ಯವಿದೆಯೋ ಅವರನ್ನು ನಾವೆಲ್ಲ ಅಭಿವೃದ್ಧಿ ಮಾಡಿದರೆ ದೇಶವೂ ಅಭಿವೃದ್ಧಿ ದಿಕ್ಕಿನಲ್ಲಿ ಸಾಗುತ್ತದೆ. ಸಾಲ ಕೊಡಬೇಕಾದರೆ ರಾಷ್ಟ್ರೀಕೃತ ಬ್ಯಾಂಕುಗಳು ನೂರಾರು ಕಂಡೀಷನ್ಸ್ ಹಾಕುತ್ತವೆ. ಆದರೆ ಸಹಕಾರ ಸಂಘಗಳು ಹಾಗೂ ಬ್ಯಾಂಕುಗಳು ವ್ಯಕ್ತಿಯ ಪ್ರಾಮಾಣಿಕತೆಯ ಮೇಲೆ ಸಾಲ ಸೌಲಭ್ಯ ಒದಗಿಸುತ್ತವೆ. ಜವಾಬ್ದಾರಿ ಇಲ್ಲದವರಿಗೆ ಸಾಲ ಕೊಟ್ಟರೆ ಬ್ಯಾಂಕುಗಳು ದಿವಾಳಿಯಾಗುತ್ತವೆ ಎಂದು ಹೇಳಿದರು.
ತಮ್ಮ ಜೇಬಿಂದ ಚಾರ್ಜ್ ಬ್ಯಾಂಕಿಗೆ ಒಂದು ರೂಪಾಯಿನ ಖರ್ಚು ಹಾಕದೆ ಬ್ಯಾಂಕಿನ ಲಾಭ ಮಾಡಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಮಾತ್ರ ಬ್ಯಾಂಕ್ಗಳು ಬೆಳೀಲಿಕ್ಕೆ ಸಾಧ್ಯ, ಉಳಿಲಿಕ್ಕೆ ಸಾಧ್ಯ. ಆ ದಿಸೆಯಲ್ಲಿ ಏನು ದೇವಾಂಗ ಸಮಾಜದ ಬಂಧುಗಳು, ಏನು ನಿರ್ದೇಶಕ ಮಂಡಳಿಯು ಅತ್ಯಂತ ಉತ್ತಮವಾಗಿ ಈ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರನೇ ಇಪ್ಪತ್ತೈದು ವರ್ಷದಲ್ಲಿ ಎಂಟು ಕೋಟಿ ಬಂಡವಾಳ ಹೂಡಲಿಕ್ಕೆ ಸಾಧ್ಯ ಆಗಿರ್ತದೆ. ಮತ್ತು ನೇಕಾರ ಸಮಾಜದ ಜನ ಪರಿಶ್ರಮ ಜೀವಿಗಳು. ಬಹುಶಃ ಮಾನವನಿಗೆ ಮರ್ಯಾದೆ ಉಳಿಸ್ಕೊಳ್ಳಿಕ್ಕೆ ಬಟ್ಟೆ ಹೊಲ್ಕೊಟ್ಟಂತ ಮೊದಲ ವ್ಯಕ್ತಿ ಸಮಾಜದಲ್ಲಿ ಯಾರು ಅಂದ್ರೆ ನೇಕಾರ ಸಮಾಜ ಅಲ್ವಾ? ಆ?
ಕರ್ನಾಟಕ ರಾಜ್ಯ ದೇವಾಂಗ ಸಂಘದ ರಾಜ್ಯಾಧ್ಯಕ್ಷ ರವೀಂದ್ರ ಕಲಬುರ್ಗಿ ಮಾತನಾಡಿ, ಸಹಕಾರ ಸಂಘಗಳಲ್ಲಿ ಪ್ರಾಮಾಣಿಕತೆ ಇರಬೇಕು. ಆಡಳಿತ ಮಂಡಳಿಯವರು ಸಾಲದ ವಸೂಲಾತಿಗೆ ತೆರಳಿದರೆ ಸಂಘದ ಆರ್ಥಿಕ ಶಕ್ತಿ ಚೇತರಿಕೆ ಕಾಣುತ್ತದೆ. ಬನಶಂಕರಿ ಸಂಘದಿಂದ ಹೆಚ್ಚಿನ ವ್ಯವಹಾರ ವಿಸ್ತರಿಸುವ ಕಾರ್ಯ ಆಗಬೇಕು ಎಂದರು.
ಬ್ರಾಂಚ್ ಬರಂಗಿಲ್ಲ. ಇಲ್ಲೂ ಕೂಡ ಬ್ರಾಂಚ್ಗಳು, ಇದು ನಲವತ್ತು ವರ್ಷ ಬ್ರಾಂಚ್ ಹೊಂದಿ. ಆದ್ರೆ ಆರು ಸಾವಿರ ಎಂಟುನೂರು ಪತ್ತಿನ ಸಹಕಾರ ಸಂಘಗಳು ನೇರವಾಗಿ ಇವತ್ತು ಕಾರಣ. ಪತ್ತಿನ ಸಹಕಾರ ಸಂಘಗಳು ನೇರವಾಗಿ ನೇರವಾಗಿ ತನ್ನ ಹೊಂದಿ ತನ್ನ ಹೊಂದಿರತಕ್ಕಂಥ ಸದಸ್ಯರಿಗೆ, ಕಟ್ಟ ಕಡೆ ವ್ಯಕ್ತಿಯು ಕೂಡ ಸಾಲ ಕೊಡ್ತಕ್ಕಂಥ ಪದ್ಧತಿ ಏನಿದೆ, ಅದು ಪತ್ತಿನ ಸಹಕಾರ ಸಂಘ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು.
ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಬಿಎಸ್ ಪಾಟೀಲ್ ಯಾಳಗಿ ಮಾತನಾಡಿ, ಸಹಕಾರ ಸಂಘಗಳು ಅಭಿವೃದ್ಧಿ ಸಾಧಿಸಲು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿ ಜವಾಬ್ದಾರಿ ಬಹುಮುಖ್ಯ ಎಂದರು.
ನನಗನ್ನಿಸಿದ ಮಟ್ಟಿಗೆ ನಾವೆಲ್ಲರೂ ಕೂಡ ಆರ್ಥಿಕವಾಗಿ ಸ್ವಲ್ಪ ಸಬಲರಾಗ್ತೇವೆ ಕೂಡ ಕಲ್ಪನೆ. ಯಾರು ಆರ್ಥಿಕವಾಗಿ ಸಬಲರಿದ್ದೀರೋ ಅವರಿಂದ ಸಂಘಗಳಲ್ಲಿ ಠೇವಣಿ ನೀಡಬೇಕು. ಅದು ಬಡ್ಡಿ ಬರ್ತಕ್ಕಂಥ ಉದ್ದೇಶ ಅಲ್ಲ, ತಾವು ಇಟ್ಟಂಥ ಹಣ ಮತ್ತೊಬ್ಬರಿಗೆ ಉಪಯೋಗವಾಗಲಿ ಅನ್ನುವಂಥ ಸದುದ್ದೇಶದಲ್ಲಿ ತಾವು ಠೇವಣಿ ಮಾಡ್ತೀರಿ. ಆ ತಾವು ಠೇವಣಿ.
ಇಟ್ಟಂಥ ಹಣ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ಬಹುಶಃ ಆಡಳಿತ ಮಂಡಳಿಗೆ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಹೊಸಮಠದ ಅಮರೇಶ್ವರ ದೇವರು, ಸಹಕಾರ ಸಂಘಗಳ ಜಿಲ್ಲಾ ಉಪನಿಬಂಧಕರಾದ ಭಾಗ್ಯಶ್ರೀ ಎಸ್ಕೆ, ನೇಕಾರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಆನಂದ ಹುಲಮನಿ, ಬಾಗಲಕೋಟ ನೇಕಾರ ಸಮಾಜದ ಮುಖಂಡ ಈರಣ್ಣ ಚಲ್ಮಿ, ಉದ್ಯಮಿ ಸತೀಶ್ ಓಸ್ವಾಲ್, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿಜಯಲಕ್ಷ್ಮಿ ಪ್ಯಾಟಿಗೌಡರ್ ಮಾತನಾಡಿದರು. ಬಾಗಲಕೋಟ್ ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮುರುಗೇಶ್ ಕಡ್ಲಿಮಟ್ಟಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಶ್ರೀ ಬನಶಂಕರಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶಂಕರ್ ಇ ಹೆಬ್ಬಾಳ್, ಉಪಾಧ್ಯಕ್ಷ ರಮೇಶ್ ಹೆಬ್ಬಾಳ್, ಸಹಕಾರ ಅಭಿವೃದ್ಧಿ ಅಧಿಕಾರಿ ವಿಎಸ್ ಉತ್ನಾಳ್, ದೇವಾಂಗ ಸಮಾಜದ ಜಿಲ್ಲಾಧ್ಯಕ್ಷ ಬಸವರಾಜ್ ಚಿತ್ತರಗಿ, ನಿರ್ದೇಶಕರಾದ ಸುಭಾಷ್ ರುದ್ರಗಂಟಿ, ಬಸವರಾಜ್ ಅಗಸಬಾಳ, ಬಸಪ್ಪ ಹುಣಶಾಳ್, ಸಂಗಪ್ಪ ಕಲ್ಲುಂಡಿ, ದ್ಯಾವಪ್ಪ ಹುಣಶಾಳ್, ಉಮೇಶ್ ಪ್ಯಾಟಿಗೌಡರ್, ಜಯಶ್ರೀ ಹೆಬ್ಬಾಳ್, ಚಂದ್ರಕಾಂತ್ ಹೆಬ್ಬಾಳ್, ಶಂಕ್ರಮ್ಮ ಪ್ಯಾಟಿಗೌಡರ್, ಸಲಹಾ ಸಮಿತಿ ಅಧ್ಯಕ್ಷ ಬಸವರಾಜ್ ಪಣಿಗೋಳ್ ಹಾಗೂ ಸಂಘದ ನಾಲತವಾಡ ಕಚೇರಿಯ ಸಲಹಾ ಸಮಿತಿಯ ಸದಸ್ಯರು ಇದ್ದರು. ಸಂಗಮೇಶ್ ಶಿವಣಗಿ ತಂಡದವರು ಪ್ರಾರ್ಥಿಸಿದರು. ರಮೇಶ್ ಹೆಬ್ಬಾಳ್ ಸ್ವಾಗತಿಸಿದರು. ಗಣೇಶ ಮಂಗಳೂರು ಹಾಗೂ ಸರಸ್ವತಿ ಹುಣಶಾಳ್ ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಮಾಜದ ವಿವಿಧ ಗ್ರಾಮಗಳ ಹಿರಿಯರಾದ ಕಾಶಿನಾಥ್ ಹೆಬ್ಬಾಳ್, ಈರಣ್ಣ ಚಲ್ಮಿ, ಬಸವರಾಜ್ ಪಣಿಗೋಳ್, ದೇವೇಂದ್ರಪ್ಪ ಬೇಲಾಳ್, ಬಸವರಾಜ್ ಮುದ್ದೇಬಿಹಾಳ್, ಶಂಕರ್ಲಿಂಗ ಹುಣಶಾಳ್, ಶಿವಶಂಕರ್ ಪ್ಯಾಟಿಗೌಡರ್, ಬಸವರಾಜ್ ಹಾದಿಮನಿ, S M Chalageri, P N Biradar, M R Pattar, ಸಂಘದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಸಿಪಾಯಿ ಸುಭಾಷ್ ಚಿತ್ತರ್ಗಿಯವರನ್ನ ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಾಕ್ಷಿ ಹೆಬ್ಬಾಳ್, ಅನುರಾಧ ರುದ್ರಗಂಟಿ, ನಂದನ್ ಬೇಲಾಳ್, ಸಂಗಮೇಶ್ ಗುಡಗುಂಟಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಬನಶ್ರೀ ಮುದ್ದೇಬಿಹಾಳ್, ನೀಟ್ ಪರೀಕ್ಷೆಯಲ್ಲಿ ಮೆಡಿಕಲ್ ಸೀಟು ಪಡೆದುಕೊಂಡ ಗಿರೀಶ್ ಕಲ್ಲುಂಡಿಯವರಿಗೆ ನಗದು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.